I think we all thought that we did the right thing.
Hi, ಎಲ್ರಿಗೂ ನಮಸ್ಕಾರ. ಓವನ್ ಯೂಸ್ ಮಾಡಿ ಕೇಕ್ನ ಆದಷ್ಟು ಬೇಗ ಬರೀ 20 ನಿಮಿಷದಲ್ಲಿ ಹೇಗೆ ಕೇಕ್ ರೆಡಿ ಮಾಡೋದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಪೂರ್ತಿಯಾಗಿ ಈ ವಿಡಿಯೋನ ನೋಡಿ. LG charcoal healthy ಓವನ್ನ ನಾನು ಯೂಸ್ ಮಾಡ್ತಿರೋದು. ಈ ಓವನಲ್ಲಿ 20 ನಿಮಿಷದಲ್ಲಿ ಕೇಕ್ ಹೇಗೆ ರೆಡಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ತುಂಬ ಆಪ್ಷನ್ಸ್ ಇದೆ. Cook mode, charcoal, healthy art, Indian roti, diet fry, kids ಅಂತ ತುಂಬ ಆಪ್ಷನ್ಸ್ ಇದೆ. ನಾವಿಲ್ಲಿ ಮೊದಲಿಗೆ ಕೇಕ್ ರೆಡಿ ಮಾಡೋಕ್ಕೆ ಮುಂಚೆ ಪ್ರೀ ಹೀಟ್ ಮಾಡ್ಕೋಬೇಕು. ಆದ್ದರಿಂದ ಕಿಡ್ಸ್ ಅನ್ನೋ ಹತ್ರ ಪ್ರೆಸ್ ಮಾಡಿದ್ರೆ 2 ಟೈಮ್ಸ್ ಅಲ್ಲಿ 2 ಅಂತ ಬರುತ್ತೆ. 2 ಅಂತ ಬಂದಿದ ತಕ್ಷಣ ಕೆಳಗಡೆ ರೌಂಡ್ ಶೇಪಲ್ಲಿ ಏನಿದೆಯಲ್ಲ ಅದನ್ನು ಪ್ಲಸ್ ಇರೋ ಕಡೆ ಟರ್ನ್ ಮಾಡ್ತಾ ಹೋಗಬೇಕು. 7 ಬರೋವರೆಗೂ ನಿಲ್ಲಿಸಬೇಕು. 7 ಆದಮೇಲೆ ಆಟೋಮೆಟಿಕ್ ಪ್ರೀ ಹೀಟ್ ಆಗುತ್ತೆ. ಸ್ಟಾರ್ಟ್ ಬಟನ್ ಕೊಟ್ಟರೆ ಪ್ರೀ ಹೀಟ್ ಆದ ನಂತರ ಒಂದು 10 ಮಿನಿಟ್ಸ್ ಪ್ರೀ ಹೀಟ್ ಆಗುತ್ತೆ. ಅದೇ ಟರ್ನ್ ಆಗಿ ನಂತರ ಪ್ರೀ ಹೀಟ್ ಆದಮೇಲೆ ಆಫ್ ಆಗಿ ಬ್ಲಿಂಕ್ ಆಗ್ತಾ ಹೋಗುತ್ತೆ ಸೌಂಡ್ ಮಾಡಿಕೊಂಡು. ಆಗ ಆ ಪ್ರೀ ಹೀಟ್ ಆಗಿದೆ ಅಂತ ಅರ್ಥ. ನಂತರ ನೀವೇನು ರೆಡಿ ಮಾಡಿರ್ತೀರ ಕೇಕ್ ಬ್ಯಾಟರ್, ಆ ಬ್ಯಾಟರ್ನ ಯಾವುದು ಬೌಲಿಗೆ ಹಾಕ್ತೀರಾ ಅದನ್ನು ಹಾಕಿ ಒಳಗಡೆ ಇಟ್ಟು ಮತ್ತೆ ಸ್ಟಾರ್ಟ್ ಬಟನ್ ಕೊಡಬೇಕು. ಸ್ಟಾರ್ಟ್ ಬಟನ್ ಕೊಟ್ಟಾಗ ಆಟೋಮೆಟಿಕ್ 20 ಮಿನಿಟ್ಸ್ಗೆ ತೊಗೊಂಡು ಅದು ಆನ್ ಆಗಿ ರನ್ ಆಗುತ್ತೆ. ನಿಮಗೇನಾದರೂ ಜಾಸ್ತಿ ಬೇಕು ಅಂದರೆ ಅಲ್ಲೇ 5 ಮಿನಿಟ್ಸ್ ಜಾಸ್ತಿ ಇಟ್ಕೊಂಡು ಸ್ಟಾರ್ಟ್ ಮಾಡ್ಬೋದು, ಅಥವಾ 20 ಮಿನಿಟ್ಸಲ್ಲೇ ಆಟೋಮೆಟಿಕ್ ಸ್ಟಾರ್ಟ್ ಮಾಡಿ ಅದನ್ನ ರನ್ ಆಗೋದಕ್ಕೆ ಬಿಡಬೇಕು. ಲಾಸ್ಟ್ 1 ಮಿನಿಟ್ ಇರೋ ಹಾಗೆ ಕೇಕ್ನ ಚೆಕ್ ಮಾಡ್ಕೋಬೇಕು ಫೋರ್ಕ್ ಅಥವಾ ಟೂತ್ಪಿಕ್ ಸಹಾಯದಿಂದ. ಹೊರಗಡೆ ತೆಗೆದು ನೀವು ಆರಾಮಾಗಿ ಚೆಕ್ ಮಾಡ್ಬೋದು. ಅದಾಗಿದೆ ಅಂತ ಗೊತ್ತಾದಾಗ ಲಾಸ್ಟ್ 1 ಮಿನಿಟ್ಟಿಂದ ಮತ್ತೆ ಸ್ಟಾರ್ಟ್ ಮಾಡಿ 1 ಮಿನಿಟ್ ಕಂಪ್ಲೀಟ್ ಎಂಡ್ ಆಗೋವರೆಗೂ ವೆಯ್ಟ್ ಮಾಡಬೇಕು. ಅದಾದಮೇಲೆ ನಂತರ ನೀವು ಕೇಕ್ ರೆಡಿಯಾಗಿರುತ್ತೆ. ಆರಾಮಾಗಿ ಕೇಕ್ನ ಬೇರೆ ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ನೀವು ಕಟ್ ಮಾಡಿ ತಿನ್ಬೋದು. ಸಾಫ್ಟಾಗಿ, ಸ್ಮೂತಿಯಾಗಿ, ತುಂಬ ಚೆನ್ನಾಗಿ ಕೇಕ್ ರೆಡಿ ಆಗುತ್ತೆ. ಆದಷ್ಟು ಬೇಗ ಈ ಓವನಲ್ಲಿ ಕೇಕ್ನ ರೆಡಿ ಮಾಡ್ಕೋಬೋದು. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.